ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 8ನೇ ತರಗತಿ ದ್ವಿತೀಯ ಭಾಷೆ kannada ಪದ್ಯ 2 ಹಾರಿದ ಹಕ್ಕಿಗಳುHaarida HakkigaluQuestion answersNotes ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಲೆದು, ತೂಗಿ, ಬಳುಕಿ, ಉಲಿ, ಮಾತು, ಧ್ವನಿ, ಕುಲುಕು, ಅಲುಗಾಡು, ವೈಯಾರ, ಚಿಟಬಿಲ್ಲು, ಹಕ್ಕಿಗೆ ಗುರಿಯಿಟ್ಟು ಕಲ್ಲು ಬೀಸುವ ಸಾಧನ, ಮಾತೃಸ್ಥಾನ, ಮೂಲ ನೆಲೆ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಉದ್ಯಾನದ ಗಿಡಗಳು ಹೇಗೆ ಬೆಳೆದು ನಿಂತಿದ್ದವು? ಉತ್ತರ, ಉದ್ಯಾನದ ಗಿಡಗಳು ಹೂ ತುಂಬಿ ಬೆಳೆದು ನಿಂತಿದ್ದವು. ಎರಡನೆಯ ಪ್ರಶ್ನೆ, ಬಣ್ಣ ಬಣ್ಣದ ಹಕ್ಕಿಗಳು ಏಕೆ ಉಲಿಯುತ್ತಿದ್ದವು? ಉತ್ತರ, ಬಣ್ಣ ಬಣ್ಣದ ಹೂಗಳ ಮೇಲೆ ಬಣ್ಣ ಬಣ್ಣದ ಹಕ್ಕಿಗಳು ಉಲಿಯುತ್ತಿದ್ದವು. ಮೂರನೆಯ ಪ್ರಶ್ನೆ, ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚಿಟಬಿಲ್ಲು ಹೊಡೆದದ್ದು ಏಕೆ? ಉತ್ತರ, ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚಿಟಬಿಲ್ಲು ಹೊಡೆದದ್ದು ಮಾಂಸಕ್ಕೆ. ನಾಲ್ಕನೆಯ ಪ್ರಶ್ನೆ, ಬಣ್ಣ ಬಣ್ಣದ ಹಕ್ಕಿಗಳು ಉದ್ಯಾನದಿಂದ ಹಾರಿ ಹೋದದ್ದು ಏಕೆ? ಉತ್ತರ, ಬಣ್ಣ ಬಣ್ಣದ ಹಕ್ಕಿಗಳಿಗೆ ಚಿಟಬಿಲ್ಲು ಹೊಡೆದುದರಿಂದ ಅವು ಉದ್ಯಾನದಿಂದ ಹಾರಿ ಹೋದವು. ಐದನೆಯ ಪ್ರಶ್ನೆ, ಹಾರಿ ಹೋದ ಹಕ್ಕಿಗಳು ಸಮಯ ಬಂದರೆ ಏನು ಮಾಡಬಹುದು? ಉತ್ತರ, ಹಾರಿ ಹೋದ ಹಕ್ಕಿಗಳು ಸಮಯ ಬಂದರೆ ತಿರುಗಿ ಬೀಳಬಹುದು. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಕವಿ ಆರ್.ವಿ. ಭಂಡಾರಿಯವರು ಹಾರಿದ ಹಕ್ಕಿಗಳುHaarida HakkigaluQuestion ಕವಿತೆಯ ಮೂಲಕ ಯಾವ ಸಂದೇಶ ನೀಡಿದ್ದಾರೆ? ಉತ್ತರ, ಕವಿ ಆರ್.ವಿ. ಭಂಡಾರಿಯವರು ಹಾರಿದ ಹಕ್ಕಿಗಳುHaarida HakkigaluQuestion ಕವಿತೆಯ ಮೂಲಕ ದುಡಿಯುವವರಿಗೆ ತೊಂದರೆಗಳಾದರೆ ಅವರು ಬೇರೆ ಕಡೆಗೆ ಹೋಗುತ್ತಾರೆ, ಸಮಯ ಬಂದರೆ ವ್ಯವಸ್ಥೆಯ ವಿರುದ್ಧ ಬಂಡಾಯವೇಳುತ್ತಾರೆ. ಆದ್ದರಿಂದ ವ್ಯವಸ್ಥೆಗಳು, ಸಂಪನ್ಮೂಲಗಳು ಸರ್ವರ ಹಿತವನ್ನು ಕಾಪಾಡುವಂತಿರಬೇಕು ಎಂಬ ಸಂದೇಶವನ್ನು ನೀಡುತ್ತಾರೆ.
ಎರಡನೆಯ ಪ್ರಶ್ನೆ, ಉದ್ಯಾನದ ಹಕ್ಕಿಗಳು ತೊಂದರೆಗೆ ಒಳಗಾದದ್ದು ಏಕೆ? ಅದರ ಪರಿಣಾಮವೇನಾಯಿತು? ಉತ್ತರ: ಉದ್ಯಾನದ ಹಕ್ಕಿಗಳನ್ನು ಮಾಂಸಕ್ಕೆಂದು ಚಿಟಬಿಲ್ಲು ಹೊಡೆದದ್ದರಿಂದ ಅವು ತೊಂದರೆಗೆ ಒಳಗಾದವು. ಆದ್ದರಿಂದ ಅವು ಬೇರೆ ಹೂ ಹಣ್ಣುಗಳನ್ನು ಅರಸಿ ಹಾರಿ ಹೋದವು. ಇದರಿಂದ ಸುಂದರವಾಗಿದ್ದ ಉದ್ಯಾನ ಬರಡಾಯಿತು. ಮುಂದಿನ ಭಾಗ, ಸಂದರ್ಭದೊಡನೆ ವಿವರಿಸಿ. ಬಣ್ಣ ಬಣ್ಣದ ಹಕ್ಕಿಗಳು ಉಲಿಯುತ್ತಿದ್ದವು. ಆಯ್ಕೆ. ಈ ಸಾಲನ್ನು ರೋಹಿದಾಸ ವಿಠಲ ಭಂಡಾರಿ ಅವರು ಬರೆದಿರುವ ಹದ್ದುಗಳು ಎಂಬ ಕವನ ಸಂಕಲನದಿಂದ ಆಯ್ದ ಹಾರಿದ ಹಕ್ಕಿಗಳುHaarida HakkigaluQuestion answersNotes ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ. ಸಂದರ್ಭ: ಸಂತೋಷವಾಗಿ ದುಡಿಯಲು ಅವಕಾಶವಿರುವ ಕಡೆ ದುಡಿಯುವ ಜನರು ಸಂತೋಷದಿಂದ ದುಡಿಯುತ್ತಾರೆ ಎಂಬುದನ್ನು ಕವಿ ಹೂಗಳಿಂದ ತುಂಬಿ ಬೆಳೆದಿದ್ದ, ಹೂಗಿಡಗಳಿಂದ ತುಂಬಿದ್ದ ಉದ್ಯಾನದಲ್ಲಿ ಬಣ್ಣ ಬಣ್ಣದ ಹಕ್ಕಿಗಳು ಉಲಿಯುತ್ತಿದ್ದವು ಎನ್ನುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಎರಡನೆಯ ಸಾಲು, ಗುರಿಯಿಟ್ಟು ಹೊಡೆದು ಮಾಂಸ ತಪಸ್ಸಿಗೆ ಕುಳಿತಿರಿ. ಆಯ್ಕೆ. ಈ ಸಾಲನ್ನು ರೋಹಿದಾಸ ವಿಠಲ ಭಂಡಾರಿ ಅವರು ಬರೆದಿರುವ ಹದ್ದುಗಳು ಎಂಬ ಕವನ ಸಂಕಲನದಿಂದ ಆಯ್ದ ಹಾರಿದ ಹಕ್ಕಿಗಳುHaarida HakkigaluQuestion answersNotes ಎಂಬ ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭ: ಈ ಮಾತನ್ನು ಕವಿ ಹೇಳುತ್ತಾರೆ. ದುಡಿಯುವ ಜನರು ತೊಂದರೆಗೆ ಒಳಗಾದರೆ ಅವರು ಸುಖದ ನೆಲೆಯನ್ನು ಅರಸಿ ಹೋಗುತ್ತಾರೆ ಎಂಬುದನ್ನು ಹಾಡುತ್ತಿರುವ ಹಕ್ಕಿಗಳಿಗೆ ಮಾಂಸಕ್ಕೆಂದು ಚಿಟಬಿಲ್ಲು ಹೊಡೆದರೆ ಅವು ಹೂ ಹಣ್ಣುಗಳನ್ನು ಹುಡುಕಿ ಬೇರೆ ಕಡೆ ಹಾರಿ ಹೋಗುತ್ತವೆ ಎಂದು ಹೀಗೆ ಹೇಳುತ್ತಾರೆ. ಮೂರನೆಯ ಸಾಲು, ಸಮಯ ಬಂದರೆ ತಿರುಗಿ ಬೀಳುತ್ತವೆ. ಆಯ್ಕೆ. ಈ ವಾಕ್ಯವನ್ನು ರೋಹಿದಾಸ ವಿಠಲ ಭಂಡಾರಿ ಅವರು ಬರೆದಿರುವ ಹದ್ದುಗಳು ಎಂಬ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಕವಿ ಹೇಳುತ್ತಾರೆ.
ಸಂದರ್ಭ: ದುಡಿಯುವ ವರ್ಗ ತೊಂದರೆಗೆ ಒಳಗಾದರೆ ಸುಖದ ನೆಲೆಯನ್ನು ಹುಡುಕಿ ಬೇರೆ ಕಡೆ ಹೋಗುತ್ತದೆಯೇ ವಿನಃ ತಿರುಗಿ ಬರುವುದಿಲ್ಲ. ಸಮಯ ಬಂದರೆ ಬಂಡಾಯ ಏಳುತ್ತಾರೆ ಎಂಬುದನ್ನು ತೊಂದರೆಗೆ ಒಳಗಾದ ಹಕ್ಕಿಗಳು ಬೇರೆ ಕಡೆಗೆ ಹಾರಿ ಹೋಗುತ್ತವೆ, ಮತ್ತೆ ಹಿಂತಿರುಗುವುದಿಲ್ಲ, ಸಮಯ ಬಂದರೆ ತಿರುಗಿ ಬೀಳುತ್ತವೆ ಎಂದು ಹೇಳುತ್ತಾರೆ. ಮುಂದಿನ ಭಾಗ. ಈ ಕೆಳಗಿನ ಪದಗಳಿಗೆ ತತ್ಸಮ ತದ್ಭವ ರೂಪಗಳನ್ನು ಬರೆಯಿರಿ. ಸ್ಥಾನ ತಾಣ, ಬಣ್ಣ ವರ್ಣ, ಹಕ್ಕಿ ಪಕ್ಕಿ, ತಪಸ್ಸು ತವಸ್ಸು. ಮುಂದಿನ ಭಾಗ. ಕೆಳಗಿನ ಪದಗಳ ಅರ್ಥ ವ್ಯತ್ಯಾಸ ತಿಳಿಯಿರಿ. ಗಿಡ ಸಸ್ಯ, ಗಿಡಗ ಪಕ್ಷಿ, ಅಲೆ ತೆರೆ, ಆಲೆ ಕಬ್ಬನ್ನು ಆಡಿಸುವುದು, ಹಕ್ಕಿ ಪಕ್ಷಿ, ಅಕ್ಕಿ ಧಾನ್ಯದ ರೂಪ, ಹುಲಿ ಹಾಡು, ಹುಲಿ ಪ್ರಾಣಿ, ಹುಡುಕಿ ಅರಸು, ಹುಡುಗಿ ಬಾಲಕಿ, ಹೂವು ಕುಸುಮ, ಹಾವು ಉರಗ. ಮುಂದಿನ ಭಾಗ. ಕೆಳಗಿನ ಪದಗಳ ಕಾಗುಣಿತ ದೋಷಗಳನ್ನು ಸರಿಪಡಿಸಿ ಬರೆಯಿರಿ. ಉದ್ದಾನ ಸರಿಯಾದ ರೂಪ ಉದ್ಯಾನ. ಗುರಿ ಹಿಟ್ಟು ಸರಿಯಾದ ರೂಪ ಗುರಿಯಿಟ್ಟು. ಅಕ್ಕಿ ಹುಲಿಯುತ್ತಿದ್ದವು ಸರಿಯಾದ ರೂಪ ಹಕ್ಕಿ ಉಲಿಯುತ್ತಿದ್ದವು. ಹಾವು ಹಣ್ಣು ಸರಿಯಾದ ರೂಪ ಹೂವು ಹಣ್ಣು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.